ಒಂದು 1100ಗೆ 6 ಕುರ್ತೀಸ್ ಕೊಡ್ತಾ ಇದ್ದೀವಿ. ಇದು ಕಲರ್ಸ್ ಆಗ್ಲಿ, ಪ್ರಿಂಟೆಡ್ ಆಗ್ಲಿ, ಇದು ಆಫೀಸ್ ವೇರ್ಗಾಗ್ಲಿ, ಡೈಲಿ ವೇರ್ಗಾಗ್ಲಿ ತುಂಬಾ ಚೆನ್ನಾಗಿದೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ಮತ್ತೆ ನಾವು ಮಿಷಿನ್ಗೆ ಹಾಕಿ ಏನೇ ಮಾಡಿದ್ರು, ಇದು ವಾಶ್ ಮಾಡಿದ್ರು ಕಲರ್ ಆಗ್ಲಿ ಪ್ರಿಂಟ್ ಆಗ್ಲಿ ಸಿಂಕ್ ಆಗಲ್ಲ. ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗಿದೆ. ಕಲರ್ಸ್ ಅಂತೂ ತುಂಬಾ ಅವೈಲೇಬಲ್ ಇದೆ. ಎಸ್ ಇಂದ XXL ವರೆಗೂ ಸೈಜ್ ಸಿಗುತ್ತೆ. ಬಂದು ಸರ್ ಒಂದು 25 ಇಂದ 30 ಕಲರ್ಸ್ ಇದೆ. ತುಂಬಾ ಚೆನ್ನಾಗಿದೆ ಸರ್. ಬೇಗ ಬೇಗ ಬಂದು.
1100ಗೆ
6 ಟಾಪ್ಸ್. ಸೆಕೆಂಡ್ ಆಫರ್ ಬಂದು 1100ಗೆ 5 ಟಾಪ್ಸ್ ಕೊಡ್ತಾ ಇದ್ದೀವಿ. ಇದು ಬಂದು ಅವಾಜಾ ಬ್ರ್ಯಾಂಡ್ ಟಾಪ್ಸ್. ಇದರಲ್ಲಿ ಕಲರ್ಸ್ ಆಗಲಿ ಪ್ರಿಂಟೆಡ್ ಆಗಲಿ ತುಂಬಾ ಚೆನ್ನಾಗಿದೆ. ಇದು ಬಟ್ಟೆ ಸ್ಟಿಚಿಂಗು, ಬಟ್ಟೆ ಆಗ್ಲಿ ಸ್ಟಿಚಿಂಗ್ ಆಗ್ಲಿ ತುಂಬಾ ಪ್ರೀಮಿಯಂ ಆಗಿರುತ್ತೆ. ಇದು ಅವಾಜಾ ಬ್ರ್ಯಾಂಡ್ ಟಾಪ್ಸ್ ಆಗಿರುತ್ತೆ. ಇದರಲ್ಲೂ ಕಲರ್ಸ್ ಕೂಡ ತುಂಬಾ ಅವೈಲೇಬಲ್ ಇದೆ. ಎಸ್ ಇಂದ XXL ವರೆಗೂ ಸೈಜ್ ಬರುತ್ತೆ. ಇದು ಆಫೀಸ್ ವೇರ್ಗಾಗ್ಲಿ ಮತ್ತೆ ಕಾಲೇಜ್ಗಾಗ್ಲಿ ಡೈಲಿ ವೇರ್ಗಾಗ್ಲಿ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಬಂದು ನಮ್ಮ vedha fashion ಅಲ್ಲಿ ಬಂದು ಒಂದ್ಸಲಿ ವಿಸಿಟ್ ಮಾಡಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿವೆ. ವಿತ್ ಪ್ಯಾಕೆಟ್ ಬರುತ್ತೆ ಇದಕ್ಕೆಲ್ಲ.
ಸೊ 1100ಗೆ
1100ಗೆ 5 ಟಾಪ್ಸ್ ನ ನಾವು ಕೊಡ್ತಾ ಇದೀವಿ ಸರ್. ಅಲ್ಲಿ ಕಲರ್ಸ್ ಬಂದು ತುಂಬಾ ಕಲರ್ಸ್ ಇವೆ. ಒಂದು 40 ಇಂದ 50 ಕಲರ್ಸ್ ಸಿಗುತ್ತೆ. ವಿತ್ ಪ್ಯಾಕೆಟ್ ಬರುತ್ತೆ ಸರ್. ವಿತ್ ಪ್ಯಾಕೆಟ್ ಬರುತ್ತೆ. ಕಲರ್ ಅಂತೂ ಪ್ರೀಮಿಯಂ ಆಗಿದೆ. ಪಾರ್ಟಿ ವೇರ್ ಕುರ್ತೀಸ್ ನ ತೋರಿಸ್ತಾ ಇದೀವಿ. 1100ಗೆ 4 ಟಾಪ್ಸ್ ನ ತೋರಿಸ್ತಾ ಇದೀವಿ. ಆಲ್ ಎಂಬ್ರಾಯ್ಡಿಂಗ್ ಆದ್ರೂ ತಗೊಳ್ಳಿ, ಇಲ್ಲ ಬಗೆಟ್ ಎಂಬ್ರಾಯ್ಡಿಂಗ್ ಆದ್ರೂ ತಗೊಳ್ಳಿ, ಈ ಸಿಲ್ಕಲ್ ಆದ್ರೂ ತಗೊಳ್ಳಿ, ರಿಯಾನಾ ಫ್ಯಾಬ್ರಿಕ್ ಅಲ್ಲಿ ಆದ್ರೂ ತಗೊಳ್ಳಿ. 1100ಗೆ 4 ಕುರ್ತೀಸ್ ನ ನಾವು ಕೊಡ್ತಾ ಇದೀವಿ. ಒಂದ್ಸಲಿ ಶಾಪ್ ನ ವಿಸಿಟ್ ಮಾಡಿದ್ರೆ ಇಲ್ಲಿ ಸಿಗೋ ಒಳ್ಳೊಳ್ಳೆ ಆಫರ್ ನ ನೀವು ಯುಟಿಲೈಸ್ ಮಾಡ್ಕೋಬಹುದು. ಮತ್ತೆ ಇದು ಪಾರ್ಟಿ ವೇರ್ಗೂ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಇದ್ರಲ್ಲೂ ತುಂಬಾ ಡಿಸೈನ್ಗಳಿವೆ. ಈ ತರ ವಿ ನೆಕ್ ಅಲ್ಲಾದ್ರೂ ಸಿಗುತ್ತೆ, ಮತ್ತೆ ಈ ತರ ರೌಂಡ್ ನೆಕ್ ಅಲ್ಲಾದ್ರೂ ಸಿಗುತ್ತೆ. ಎಂಬ್ರಾಯ್ಡಿಂಗು 1100ಗೆ 4 ಕುರ್ತೀಸ್ ನ ಕೊಡ್ತಾ ಇದೀವಿ. ಇದು ಕೂಡ ಅವಾಜಾ ಬ್ರಾಂಡೆಡ್ ಟಾಪ್ಸ್ ಆಗಿದೆ. ಇದ್ರಲ್ಲೂ ಕೂಡ ತುಂಬಾ ಕಲೆಕ್ಷನ್ಸ್ ಇವೆ. ಎಸ್ ಇಂದ XXL ವರೆಗೂ ಸೈಜ್ ಸಿಗುತ್ತೆ. ತುಂಬಾ ಟ್ರೆಂಡಿಂಗ್ ಆಗಿ ಇದು ಇರೋದಂದ್ರೆ ಸ್ಟ್ರೈಟ್ ಕಟ್ ಪ್ಯಾಂಟು. ಲೇಡೀಸ್ ಅಂತೂ ತುಂಬಾ ಇದನ್ನೇ ತುಂಬಾ ಇಷ್ಟಪಡ್ತಾರೆ. ಇದು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಈ ತರ ಬರುತ್ತೆ. ಇದು ತುಂಬಾ ಅಡ್ಜಸ್ಟೇಬಲ್ ಆಗಿದೆ. ಇದಕ್ಕೆ ವಿತ್ ಲಾಡಿನೂ ಇರುತ್ತೆ. ಮತ್ತೆ ಬಾಟಮ್ ಅಲ್ಲಿ ಕೆಳಗಡೆ ಸೈಡ್ ಕಟ್ಟು ಕೂಡ ಬಂದಿರುತ್ತೆ. ಇದು ಇದ್ರಲ್ಲಂತೂ ಕಲರ್ಸ್ ಅಂತೂ ತುಂಬಾ ಇದೆ ನೋಡಿ. ಕಲರ್ಸ್ ಎಲ್ಲ ಹೇಗಿದೆ ಅಂತ ನೋಡಿ. ಒಂದೊಂದು ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದ್ರಲ್ಲಿ ನಮ್ಮ ಹತ್ರ ಬಂದು ಒಂದು 20 ಕಲರ್ಸ್ ಸಿಗುತ್ತೆ ನಿಮ್ಗೆ. ಬಂದು ಶಾಪ್ ನ ಒಮ್ಮೆ ವಿಸಿಟ್ ಮಾಡಿ.
ಇದೆಲ್ಲ
ಇದು ಪ್ರೈಸ್ ಎಲ್ಲ ಬಂದು ಸರ್ 1100ಗೆ 5 ಕೊಡ್ತಾ ಇದೀವಿ ಸರ್.
1000.
1100ಗೆ 5 ಪ್ಯಾಂಟ್ ನ ಕೊಡ್ತಾ ಇದೀವಿ ಸರ್. ಸ್ಟ್ರೈಟ್ ಪ್ಯಾಂಟ್ ಅಲ್ಲದೆ ನಮ್ಮ ಹತ್ರ ಪ್ಲಾಜಾ ಪ್ಯಾಂಟ್ ಕೂಡ ಸಿಗುತ್ತೆ. ಇದೆ. ಇದ್ರಲ್ಲೂ ಕೂಡ ತುಂಬಾ ಕಲರ್ಸ್ ಇದೆ. ಇದು ಬಂದು 1100ಗೆ ನಾವು 5 ಕೊಡ್ತಾ ಇದೀವಿ ಸರ್. ವಿತ್ ಪ್ಯಾಕೆಟ್ ಬರುತ್ತೆ ನೋಡಿ. ಈ ತರ ಪ್ಯಾಕೆಟ್ ಬರುತ್ತೆ. ತುಂಬಾ ಪ್ಲಾಜಾ ನೋಡಿ, ಇದಕ್ಕೂ ಅಡ್ಜಸ್ಟೇಬಲ್ ಇದೆ.
ನಾವು ಹೇಗ್ ಬೇಕಾದ್ರೂ ಅಡ್ಜಸ್ಟೇಬಲ್ ಮಾಡ್ಕೋಬಹುದು. ನಮ್ಮ ಹತ್ರ ಸೈಜು XL ಇಂದ XXL ವರೆಗೂ ಇದೆ.
Okay.
ನೆಕ್ಸ್ಟ್ ಆಫರ್ ಬಂದು ಲೆಗಿನ್ಸು. ಇನ್ನು ಆಂಕಲ್ ಲೆಂತ್ ಆದ್ರೂ ತಗೊಳ್ಳಿ, ಫುಲ್ ಲೆಂತ್ ಆದ್ರೂ ತಗೊಳ್ಳಿ, 1100ಗೆ 7 ಲೆಗಿನ್ಸ್ ನ ಕೊಡ್ತಾ ಇದೀವಿ. ಒಂದ್ 25-30 ಕಲರ್ಸ್ ಇದೆ. 1100ಗೆ 7 ಲೆಗಿನ್ಸ್ ಕೊಡ್ತಾ ಇದೀವಿ ಅಂತ ಲೋಕಲ್ ಏನ್ ಕೊಡ್ತಾ ಇಲ್ಲ ಇದೀವಿ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಆಗಿದೆ. ನಮ್ಮ ಹತ್ರ ಸೈಜು ಎಲ್ಲಿಂದ XXL ವರೆಗೂ ಸಿಗುತ್ತೆ. ಪಾರ್ಟಿ ವೇರ್ 2 ಪೀಸ್ ಸೆಟ್ ತೋರಿಸ್ತಾ ಇದೀವಿ. ಇದು ಬಂದು ವ್ಯಾಟಿಕನ್ ಫ್ಯಾಬ್ರಿಕ್ ಬರುತ್ತೆ, ಮತ್ತೆ ವಿ ನೆಕ್ ಬರುತ್ತೆ, 2 ಪೀಸ್ ಪ್ಯಾಂಟು ಮತ್ತೆ ಟಾಪ್ ಬರುತ್ತೆ. ಅದರಲ್ಲೂ ಬಗೆಟ್ ಎಂಬ್ರಾಯ್ಡರಿಂಗ್ ಆಗ್ಲಿ ಮತ್ತೆ ಕಲರ್ಸ್ ಅಂತೂ ತುಂಬಾ ಅವೈಲೇಬಲ್ ಇದೆ. ಇದು ಆಫರ್ ಬಂದು 1100ಗೆ 2 ಸೆಟ್ ಕೊಡ್ತಾ ಇದೀವಿ, 2 peer ಕೊಡ್ತಾ ಇದೀವಿ.
Two pair. Okay.
Single ತಗೊಂಡ್ರೆ 600 ಆಗುತ್ತೆ. ಇದು ನಮ್ ಶಾಪಲ್ಲಿ ಮಾತ್ರ ಈ ಆಫರ್ ಇರೋದು. ಬೇರೆ ಕಡೆ ತಗೊಂಡ್ರೆ ಒಂದ್ ಸಿಂಗಲ್ ತಗೊಂಡ್ರೆ 650 ಆಗುತ್ತೆ. ಇದ್ರಲ್ಲಿ Colours ಅಂತೂ ಎಸ್ ಇಂದ XXL ವರೆಗೂ Size ಇದೆ.
Okay. Okay.
ಕಲರ್ಸ್ ಅಂತೂ ತುಂಬಾ ಇದೆ. ಇನ್ನು ತುಂಬಾ ಸಾಕಷ್ಟು ಕಲೆಕ್ಷನ್ಸ್ ಗಳಿವೆ. ಇದ್ರಲ್ಲಿ ಕಲರ್ಸ್ ಅಂತೂ ತುಂಬಾ ಇದೆ ಸರ್. ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಸರ್ ಹೇಗಿದೆ ಅಂತ. ಇದು 2 ಪೀಸ್ ಸೆಟ್ 1100ಗೆ 2 ಪೇರ್ ಕೊಡ್ತಾ ಇದ್ದೀವಿ.
ಸೊ ಇದು 1000.
ಶಾಪ್ ವಿಸಿಟ್ ಮಾಡಿ 2 ಪೀಸ್ ಸೆಟ್ ಈ ತರ ಬರುತ್ತೆ ಸರ್, ಪಾರ್ಟಿ ವೇರ್. ಸರ್ ಈಗ ಬಂದು ತುಂಬಾ ಟ್ರೆಂಡಿಂಗ್ ಅಲ್ಲಿರೋ ಕಾರ್ಡ್ ಸೆಟ್ ನ ತೋರಿಸ್ತಾ ಇದ್ದೀವಿ. ಇದು ಕಾಲರ್ ಆದ್ರೂ ತಗೊಳ್ಳಿ, ಚೈನೀಸ್ ಕಾಲರ್ ಆದ್ರೂ ತಗೊಳ್ಳಿ, ವಿತೌಟ್ ಕಾಲರ್ ಆದ್ರೂ ತಗೊಳ್ಳಿ. ಇದು 1100ಗೆ 2 ಪೇರ್ ನ ಕೊಡ್ತಾ ಇದೀವಿ. ಇದ್ರಲ್ಲೂ ಕೂಡ ತುಂಬಾ ಕಲರ್ಸ್ ಇದೆ. ಒಮ್ಮೆ ಶಾಪ್ ವಿಸಿಟ್ ಮಾಡಿದ್ರೆ ಈ ಕಲರ್ಸ್ ನಿಮ್ಗೆ ಯಾವ ಯಾವ ಕಲರ್ಸ್ ಇದೆ ಅಂತ ಗೊತ್ತಾಗುತ್ತೆ. ವಿಡಿಯೋ ತುಂಬಾ ಲೆಂತ್ ಆಗುತ್ತೆ ಅಂತ ಸ್ವಲ್ಪ ಕಲರ್ಸ್ ನ ನಾವು ತೋರಿಸ್ತಾ ಇದೀವಿ.
ಸೊ ಈ ತರ ಬರುತ್ತೆ ಅಕ್ಷರ.
ಈ ತರ ಬರುತ್ತೆ.
ಓಕೆ.
ಕಲರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಬಂದು ವ್ಯಾಟಿಕನ್ ಸಿಲ್ಕ್ ಅಲ್ಲೂ ಬರುತ್ತೆ. ಇದ್ರಲ್ಲೂ ನೋಡಿ ತುಂಬಾ ಕಲರ್ಸ್ ಇದೆ. ತುಂಬಾ ಬೇಗ ಬಂದು ಬೈ ಮಾಡಿ.
ಓಕೆ. 2 ಪೇರು.
ಇವೆಲ್ಲ ಕಾರ್ಡ್ ಸೆಟ್ 1100ಗೆ 2 ಪೇರ್ ಕೊಡ್ತಾ ಇದೀವಿ. ಸಿಂಗಲ್ ತಗೊಂಡ್ರೆ 600 ಆಗುತ್ತೆ ಸರ್. ಈಗ ನಾನು ತೋರಿಸ್ತಾ ಇರೋದು 3 ಪೀಸ್ ಸೆಟ್ ಬಂದು ನಮ್ಮ ಹತ್ರ 500 ರೂಪಾಯಿಂದ ಹಿಡಿದು 950 ಒಳಗಡೆ 3 ಪೀಸ್ ಸೆಟ್ ನ ನಾವು ಕೊಡ್ತಾ ಇದೀವಿ. ಇದು ಬಂದು ವ್ಯಾಟಿಕನ್ ಫ್ಯಾಬ್ರಿಕ್ ಆಗಲಿ, ರಿಯಾನಾ ಫ್ಯಾಬ್ರಿಕ್ ಆಗಲಿ ಎಲ್ಲಾನು ಕಲೆಕ್ಷನ್ಸ್ ಇದೆ.
ಓಕೆ.
ಇದು ಮತ್ತೆ ಇದ್ರಲ್ಲೂ ಫ್ರಂಟ್ ಡಿಸೈನ್ ನೋಡಿದ್ರೆ ವಿ ನೆಕ್ ಅಲ್ಲೂ ಇದೆ, ಮತ್ತೆ ಬಗೀಟ್ ಎಂಬ್ರಾಯ್ಡಿಂಗ್ ಅಲ್ಲೂ ಇದೆ. ಇದ್ರಲ್ಲಿ ಕಲರ್ಸ್ ಅಂತೂ ತುಂಬಾ ಅವೈಲೇಬಲ್ ಇದೆ.
ಓಕೆ.
ಇದು ಸೈಜ್ ಬಂದು ಎಸ್ ಇಂದ XXL ವರೆಗೂ ಇದೆ. ಈ ತರ ಸ್ಟೋನ್ ವರ್ಕ್ ಅಲ್ಲೂ ಇದೆ.
ಓಕೆ. ನೋಡಿ.
ತುಂಬಾ ಕಲರ್ಸ್ ಇದೆ ನೋಡಿ.
ಓಕೆ.
ಯಾರಾದ್ರೂ ತಗೋಬೇಕು ಅಂದ್ರೆ ಬಂದು ಶಾಪ್ ನ ವಿಸಿಟ್ ಮಾಡಿ. ಅದು ಅಲ್ಲದೆ ಇದು ಪಾರ್ಟಿ ವೇರ್ಗೂ ಹಾಕೊಂಡ್ ಹೋಗ್ಬೋದು, ಆಫೀಸ್ ವೇರ್ಗೂ ಹಾಕೊಂಡ್ ಹೋಗ್ಬೋದು. ಇದ್ರಲ್ಲಿ ಕಲರ್ಸ್ ಅಂತೂ ತುಂಬಾ ಅವೈಲೇಬಲ್ ಇದೆ. ಈಗ ನೋಡಿ ಸರ್, ನಾನೊಂದು ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ. ಇದು ಟಾಪು ಮತ್ತೆ ಪ್ಯಾಂಟ್ ಬರುತ್ತೆ. ಇದು ಡಿಜಿಟಲ್ ದುಪಟ್ಟ ಈ ತರ ಬರುತ್ತೆ.
ಓಕೆ.
ಇದು ಅಲ್ಲದೆ ಇನ್ನೊಂದು ಸ್ಟೋನ್ ವರ್ಕ್ಸ್ ತೋರಿಸ್ತೀನಿ. ಇದ್ರ ಅಂತೂ ತುಂಬಾ ಚೆನ್ನಾಗಿದೆ. ಇದು ನಮ್ ಶಾಪಲ್ಲಿ ಅಂತೂ ತುಂಬಾ ಟ್ರೆಂಡಿಂಗ್ ಆಗಿ ಮೂವ್ ಆಗ್ತಿರೋದು.
ಇದೆಯಾ?
ಇದು ಟಾಪು ಮತ್ತೆ ಪ್ಯಾಂಟು.
ಓಕೆ. ಓಕೆ.
ಇದು ದುಪ್ಪಟ್ಟ ನೋಡಿ ಹೇಗಿದೆ ಅಂತ. 2.5 ಮೀಟರ್ ದುಪ್ಪಟ್ಟ ಇದೆ.
ದುಪ್ಪಟ್ಟನ.
ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ.
ಓಕೆ.
ಪಾರ್ಟಿ ವೇರ್ಗೂ ಫಂಕ್ಷನ್ಗೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಶಾರ್ಟ್ ಟಾಪ್ ಕೂಡ ಇದೆ. ಇದು 1000ಗೆ ನಾವು 5 ಟಾಪ್ಸ್ ನ ಕೊಡ್ತಾ ಇದೀವಿ. ಇದು ಕಾಲೇಜ್ ವೇರ್ಗೆ ಮತ್ತೆ ಜೀನ್ಸ್ ಪ್ಯಾಂಟ್ ಮೇಲೆ ವೇರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಇದು ಸೈಜ್ ಬಂದು ಎಸ್ ಇಂದ XXXL ವರೆಗೂ ಸೈಜ್ ಸಿಗುತ್ತೆ ಸರ್.
ಓಕೆ.
1000ಗೆ 5 ಕೊಡ್ತಾ ಇದೀವಿ.
ಮೇಡಮ್ ನಮಸ್ತೆ.
ನಮಸ್ತೆ ಸರ್, ನಮ್ಮ ಶಾಪ್ ಹೆಸರು ಬಂದು Vedha fashion. ನಮ್ಮ ಶಾಪ್ ಲೊಕೇಟ್ ಆಗಿರೋದು Magadi main road, Herohalli cross, Mahadeshwara Nagar, Muthoot finance opposite. ಇಷ್ಟೇ ಅಲ್ಲ ಸರ್, ನಮ್ಮ ಹತ್ರ ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಅದು ಅಲ್ಲದೆ ಕಿಡ್ಸ್ ವೇರ್ ಕೂಡ ಸಿಗುತ್ತೆ. ಒಮ್ಮೆ ನಮ್ಮ ಶಾಪ್ನ ವಿಸಿಟ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ.